ನಮಸ್ಕಾರ ಸ್ನೇಹಿತರೆ, ನನ್ನ ಹೆಸರು ಚೈತ್ರ. ನನ್ನ ವಯಸ್ಸು ಮೂವತ್ತೆರಡು. ನನಗೆ ತುಂಬ ವಯಸ್ಸಾದರೂ ಯಾವುದೇ ಒಂದು ವರ ಬರುತ್ತಾನೇ ಇರಲಿಲ್ಲ. ಇದಕ್ಕೆ ಮುಖ್ಯ ಕಾರಣ ನಮ್ಮ ಮನೆಯಲ್ಲಿ ಬಡತನ. ಹೀಗೆ ಕೆಲವು ವರ್ಷಗಳ ಹಿಂದೆ ನನಗೊಂದು ವರ ಬಂದಿತ್ತು. ಹುಡುಗ ಇಂಜಿನಿಯರ್ ಆಗಿದ್ದ. ಆದರೆ ಅವನಿಗೆ ಇದು ಮೊದಲ ಮದುವೆಯಾಗಿ ಇರಲಿಲ್ಲ. ಅವನಿಗೆ ಇದು ಎರಡನೇ ಮದುವೆಯಾಗಿತ್ತು. ಅವನಿಗೆ ಈಗ ಎರಡು ಮಕ್ಕಳಿದ್ದರು. ಅದಕ್ಕೋಸ್ಕರ ಅವನು ಮದುವೆಯಾಗಲೇಬೇಕಾಗಿತ್ತು. ಅವನ ಮೊದಲನೇ ಹೆಂಡತಿಯ ಬಗ್ಗೆ ಕೇಳಿದ್ದಕ್ಕೆ ಅವಳು ತುಂಬ ಶ್ರೀಮಂತಳು, ಬೇರೆ ಒಂದು ಗಂಡಿನೊಡನೆ ಓಡಿ ಹೋಗಿದ್ದಾಳೆ ಅಂತ ಅವನು ಹೇಳಿದ. ಒಂದು ದಿನ ಅವನು ನಮ್ಮ ಮನೆಗೆ ಬಂದು ನಮ್ಮ ಮನೆಯವರೊಡನೆ ಎಲ್ಲ ಮಾತನಾಡಿ ಅವನ ವಿಷಯವನ್ನು ನನಗೆ ತಿಳಿಸಿದ. ನಮ್ಮ ಮನೆಯವರಿಗೆಲ್ಲ ಹುಡುಗ ತುಂಬ ಇಷ್ಟವಾದ, ನೋಡೋಕ್ಕೆ ತುಂಬ ಸುಂದರನಾಗಿದ್ದ ಮತ್ತು ಅವನಿಗೆ ಒಳ್ಳೆಯ ಉದ್ಯೋಗವಿತ್ತು. ನಾನು ಡಿಗ್ರಿ ಮುಗಿಸಿ ಫ್ಯಾಷನ್ ಡಿಸೈನರ್ ಕಲಿತಿದ್ದೆ. ನನ್ನ ಮನೆಗೆ ಬಂದ ಅವನು ನನ್ನೊಡನೆ ತುಂಬ ಪ್ರೇಮದಿಂದ ಮಾತನಾಡಿದ. ನನ್ನ ಮನೆಗೆ ಒಂದು ಒಳ್ಳೆಯ ಹುಡುಗಿಯ ಅವಶ್ಯಕತೆ ಇದೆ, ನನ್ನ ಎರಡು ಮಕ್ಕಳಿಗೆ ತಾಯಿ ಆಗುವಂಥ ಒಳ್ಳೆಯ ಗುಣವಿರುವ ಹುಡುಗಿಯ ಅವಶ್ಯಕತೆ ಇದೆ ಅಂತ ಅವನು ನನಗೆ ತಿಳಿಸಿದ. ಅವನ ಮಕ್ಕಳು ಎರಡು ಅವಳಿ ಮಕ್ಕಳು, ಒಂದು ಗಂಡು ಒಂದು ಹೆಣ್ಣು. ಬರೀ ಒಂದು ವರ್ಷದ ಸಣ್ಣ ಮಕ್ಕಳು. ಮಕ್ಕಳು ದೊಡ್ಡವರಾದ ಮೇಲೆ ನಾವು ನಮ್ಮ ಸ್ವಂತ ಮಕ್ಕಳನ್ನು ಮಾಡೋಣ ಅಂತ ಅವನು ನನಗೆ ಹೇಳಿದ. ಅದಕ್ಕೆ ನಾನು ಒಪ್ಪಿದ್ದೆ ಕೂಡ. ನಂತರ ನಮ್ಮ ಮದುವೆ ತುಂಬ ಸರಳವಾಗಿ ನೆರವೇರಿತು. ನಮ್ಮ ಮದುವೆ ಹೊತ್ತಿನಲ್ಲಿ ನನ್ನ ಗಂಡ ನನ್ನ ತಂದೆ ತಾಯಿಗೆ ನನ್ನ ತಂಗಿ ಮತ್ತು ತಮ್ಮನ ವಿದ್ಯಾಭ್ಯಾಸದ ಖರ್ಚು, ಮದುವೆಯ ಖರ್ಚು ಎಲ್ಲ ನಾನೇ ನೋಡಿಕೊಳ್ಳುತ್ತೇನೆ ಅಂದಾಗ ನನ್ನ ತಂದೆ ತಾಯಿಗೆ ತುಂಬ ಖುಷಿಯಾಯಿತು. ಹಾಗೆಯೇ ಅವನು ನಮ್ಮ ಮದುವೆಯ ನಂತರ ಒಂದು ಐದು ಲಕ್ಷದಷ್ಟು ದುಡ್ಡನ್ನು ನನ್ನ ಅಪ್ಪ ಅಮ್ಮನ ಕೈಗೆ ಕೊಟ್ಟು ಬಿಟ್ಟ. ಇದರಿಂದ ನನ್ನ ಅಪ್ಪ ಅಮ್ಮನಿಗೆ ಎಷ್ಟು ಖುಷಿಯಾಯಿತು ಅಂದರೆ ಅವರು ನನಗಿಂತ ಅಳಿಯ ಅಂದರೆ ಪಂಚಪ್ರಾಣವಾಗಿದ್ದ. ಮದುವೆಯ ಎಲ್ಲ ಖರ್ಚನ್ನು ಅವನೇ ವಹಿಸಿದ್ದ. ಇದರಿಂದ ನನ್ನ ತಂದೆ ತಾಯಿಗೆ ದೊಡ್ಡದೊಂದು ಭಾರ ಇಳಿದಂತೆ ಆಯಿತು. ನನಗೆ ನನ್ನ ತಂದೆ ತಾಯಿಯ ಖುಷಿ ಮುಖ್ಯ. ಅದರಿಂದ ನನಗೂ ಕೂಡ ಇದು ತುಂಬ ಖುಷಿಯಾಯಿತು. ಮನಸ್ಸಿನೊಳಗೆ ನನಗೆ ಎರಡನೇ ಮದುವೆ ಇಷ್ಟವಿರಲಿಲ್ಲ. ಆದರೆ ತಂದೆ ತಾಯಿಗೆ ಭಾರವಾಗಿರುವುದು ನನಗೂ ಇಷ್ಟವಿರಲಿಲ್ಲ. ಅದಕ್ಕೆ ಒಪ್ಪಿಕೊಳ್ಳಲೇಬೇಕಾಯಿತು. ನಾನು ಅವನ ಮನೆಗೆ ಬಂದೆ. ಅವನ ಮನೆ ತುಂಬ ಚೆನ್ನಾಗಿತ್ತು. ನನ್ನ ಗಂಡ ಆ ಮನೆಯಲ್ಲಿ ಒಬ್ಬನೇ ಇರುತ್ತಿದ್ದ. ಜೊತೆಗೆ ಕೆಲವು ಕೆಲಸಗಾರರು ಬಂದು ಹೋಗುತ್ತಿದ್ದರು. ಮೊದಲ ದಿನ ಸ್ವ ನಮ್ಮನ್ನು ಸ್ವಾಗತಿಸಲು ಅಲ್ಲಿ ಯಾರೂ ಇರಲಿಲ್ಲ. ನಾನು ಬೆರಗಾಗಿ ಅವನ ಮುಖ ನೋಡಿದೆ. ಆದರೆ ಅವನಿಗೆ ಇದೆಲ್ಲ ಕ್ಯಾರೇ ಮಾಡದೆ ಅವನು ಸೀದಾ ಅವನ ಕೋಣೆಗೆ ಹೋದ. ನನಗೆ ಬೇಸರವಾದರೂ ತೋರಿಸಿಕೊಳ್ಳದೆ ಸೀದಾ ಅವನೊಟ್ಟಿಗೆ ಅವನ ಕೋಣೆಗೆ ಹೋದೆ. ಆಗ ಮತ್ತೊಂದು ಕೋಣೆಯಲ್ಲಿ ಮಗು ಅಳುವ ಶಬ್ದ ಕೇಳಿ ಬರುತ್ತಿತ್ತು. ಆಗ ಅವನು ಕೋಪದಿಂದ ಸಿಡುಕುತ್ತಿದ್ದ. ಮಗುವಿನ ಶಬ್ದ ಕೇಳಿ ಅವನಿಗೆ ನಿಜವಾಗಲೂ ಜೋರಾಗಿ ಕೋಪ ಬರುತ್ತಿತ್ತು. ಅವನು ನನ್ನ ಕಡೆ ನೋಡಿ, ಹೇ ಹೋಗಲ್ಲಿ ಹೋಗಲ್ಲಿ ಆ ಮಗುವನ್ನು ಸಮಾಧಾನಪಡಿಸು ಅಂದ. ನಾನು ಹೆದರಿ ಓಡಿ ಹೋಗಿ ಆ ಮಗುವನ್ನು ಸಮಾಧಾನಪಡಿಸಿದೆ. ನನಗೆ ಮಗುವನ್ನು ಸಮಾಧಾನಪಡಿಸಿ ಎತ್ತಿ ಆಡಿಸಿ ಏನು ಗೊತ್ತಿಲ್ಲ. ಆದರೆ ಕೂಡ ನಾನು ಎರಡು ಮಕ್ಕಳನ್ನು ಹೇಗಾದರೂ ಮಾಡಿ ಸಮಾಧಾನಪಡಿಸಿದೆ. ಆದರೆ ಅವನ ತಂದೆ ಅಂದರೆ ನನ್ನ ಗಂಡ ಅಲ್ಲಿ ಬರಲೇ ಇಲ್ಲ. ನನಗೆ ಆ ಮಕ್ಕಳನ್ನು ನೋಡಿ ತುಂಬ ಖುಷಿಯಾಯಿತು. ಬಹುಶಃ ಅವನ ಮೊದಲನೇ ಹೆಂಡತಿ ಅವನಿಂದ ದೂರವಿರುವುದು ಅವನಿಗೆ ಇವತ್ತಿಗೂ ಕೂಡ ದುಃಖ ಇದೆ ಅಂತ ನನಗೆ ಅನಿಸಿತು. ಅದಕ್ಕೆ ಅವನು ಈ ಥರ ವರ್ತಿಸ್ತಿರ್ಬೋದು. ಆ ರಾತ್ರಿ ನಮ್ಮ ಮೊದಲ ರಾತ್ರಿಯಾಗಿತ್ತು. ಆದರೆ ನನ್ನ ಗಂಡನ ವರ್ತನೆ ನನಗೆ ವಿಚಿತ್ರವೆನಿಸಿತು. ನನ್ನ ಗಂಡ ನನ್ನ ಬಳಿ ಬಂದು, ನೀನು ಹೋಗಿ ಆ ಮಗುವಿನ ಹತ್ತಿರ ಮಲಗು, ಇಲ್ಲದಿದ್ದರೆ ಆ ಮಕ್ಕಳು ಜೋರಾಗಿ ಅಳೋಕೆ ಶುರು ಮಾಡ್ತಾರೆ ಅಂತ ಹೇಳಿದಾಗ ನನಗೆ ಶಾಕ್ ಆಯಿತು. ನಾನು ಹೋಗಿ ಮಕ್ಕಳೊಟ್ಟಿಗೆ ಮಲಗಿದೆ. ನನ್ನ ಗಂಡ ಬೇರೆ ಕೋಣೆಯಲ್ಲಿ ಮಲಗಿದರು. ನಾನು ದಿನಾಲು ಮಕ್ಕಳಿಗೆ ತಿಂಡಿ ಕೊಡೋದು, ಅವರು ಸ್ನಾನ ಮಾಡಿಸೋದು, ಮಲಗಿಸುವುದು ಎಲ್ಲ ಮಾಡುತ್ತಿದ್ದೆ. ಮನೆ ಕೆಲಸಕ್ಕೆ ಬೇರೆ ಕೆಲಸಗಾರರು ಬರುತ್ತಿದ್ದರು. ನನಗೆ ಗಂಡನೊಡನೆ ಒಂದು ನಿಮಿಷ ಕೂಡ ಮಾತನಾಡಲು ಆಗುತ್ತಿರಲಿಲ್ಲ. ನಾನು ಗಂಡನೊಡನೆ ಮಾತನಾಡಲು ಹೋದಾಗ ನನ್ನ ಗಂಡ ಹೇಳುತ್ತಿದ್ದರು, ನಾನು ತುಂಬ ಬ್ಯುಸಿ ಇದ್ದೇನೆ, ಮತ್ತೆ ಬಾ, ನನಗೀಗ ತುಂಬ ಕೆಲಸ ಇದೆ ಅಂತ ಹೇಳಿ ನನ್ನನ್ನು ದೂರಕ್ಕೆ ತಳ್ಳುತ್ತಿದ್ದರು. ಕೆಲವೊಮ್ಮೆ ನನ್ನ ಗಂಡ ನನಗೆ ತುಂಬ ದುಡ್ಡನ್ನು ಕೊಟ್ಟು ನನ್ನನ್ನು ಮತ್ತು ಮಕ್ಕಳನ್ನು ಹೊರಗೆ ಮಾಲ್ನಲ್ಲಿ ಸುತ್ತಾಡಲು ಕಳಿಸ್ತಿದ್ದರು. ನಾನಾಗ ತುಂಬ ಖುಷಿಗೊಳ್ಳುತ್ತಿದ್ದೆ. ಏಕೆಂದರೆ ಇಷ್ಟೊಂದು ದುಡ್ಡನ್ನು ನಾನು ನನ್ನ ತವರು ಮನೆಯಲ್ಲಿ ಎಂದೂ ಕಂಡಿರಲಿಲ್ಲ. ಹಾಗಾಗಿ ನಾನು ನನ್ನ ಗಂಡನಿಗೆ ನನ್ನ ಮೇಲೆ ತುಂಬ ಪ್ರೀತಿ ಇದೆ ಅಂತ ಭಾವಿಸಿದ್ದೆ. ಆದರೆ ನಾನು ಯಾವಾಗಲೂ ಮಾಲ್ಗೆ ಹೋಗಿ ಹಿಂದೆ ಬಂದ ನಂತರ ನನ್ನ ಗಂಡ ತುಂಬ ಖುಷಿಯಾಗಿರ್ತಿದ್ರು. ಒಂದು ದಿನ ಏನಾಯ್ತಂದರೆ, ನನ್ನ ಇಬ್ಬರು ಮಕ್ಕಳನ್ನು ಕರೆದುಕೊಂಡು ನಾನು ಮಾಲ್ಗೆ ಹೋಗಿದ್ದೆ. ಸ್ವಲ್ಪ ಹೊತ್ತಿನಲ್ಲಿ ನನಗೆ ಜೋರಾಗಿ ತಲೆನೋವು ಬಂತು ಅಂತ ನಾನು ಮಾಲ್ನಿಂದ ಬೇಗನೆ ಹಿಂದೆ ಬಂದೆ. ನಾನು ಮನೆಗೆ ಬಂದದ್ದು ನನ್ನ ಗಂಡನಿಗೆ ಗೊತ್ತಿರಲಿಲ್ಲ. ನಾನು ಸೀದಾ ಬಾಗಿಲು ತೆಗೆದು ಒಳಗೆ ಬಂದರೆ ನನ್ನ ಗಂಡ ಯಾವುದೋ ಒಂದು ಹುಡುಗಿಯೊಡನೆ ಸಂತೋಷವಾಗಿ ಡ್ಯಾನ್ಸ್ ಮಾಡ್ತಾಯಿದ್ರು. ನನಗೆ ನನ್ನ ಗಂಡ ಯಾವ ಕಾರಣಕ್ಕಾಗಿ ನನ್ನನ್ನು ಮಾಲ್ಗೆ ಕಳಿಸ್ತಿದ್ದರು ಅಂತ ಗೊತ್ತಾಯಿತು. ಅವರೊಡನೆ ನಾನು ಈ ವಿಷಯ ಕೇಳಿದಾಗ ಅವರದನ್ನು ಕ್ಯಾರ್ ಮಾಡಲಿಲ್ಲ. ಬದಲಾಗಿ ನನ್ನನ್ನು ಚೆನ್ನಾಗಿ ಬೈದರು. ನಾನು ಅವರ ಮೇಲೆ ಕೋಪಗೊಂಡು ತವರು ಮನೆಗೆ ಫೋನ್ ಮಾಡಿ ಹೇಳಿದಾಗ ನನ್ನ ತವರು ಮನೆಯವರ ಮಾತು ಕೇಳಿ ನನಗೆ ಶಾಕ್ ಆಯಿತು. ನನ್ನ ತಂದೆ ತಾಯಿ ಮತ್ತು ತವರು ಮನೆಯಲ್ಲಿ ಯಾರು ಕೂಡ ಅಳಿಯನ ದೂರನ್ನು ಕೇಳಲು ರೆಡಿಯಾಗಿರಲಿಲ್ಲ. ಬದಲಿಗೆ ಅವರೆಲ್ಲ ಸೇರಿ ನನ್ನನ್ನು ಚೆನ್ನಾಗಿ ಬೈದರು. ಆಗ ನನಗೆ ತಿಳಿಯಿತು ಅಳಿಯನ ದುಡ್ಡು ಚೆನ್ನಾಗಿ ಕೆಲಸ ಮಾಡ್ತಿದೆ ಅಂತ. ನನಗೀಗ ನನ್ನ ಗಂಡನನ್ನು ಕಂಡರೆ ಕೆಂಡದಂತ ಸಿಟ್ಟು ಬರುತ್ತದೆ. ಈಗ ನಾನು ಅವರ ಯಾವ ಕೆಲಸವನ್ನು ಮಾಡಲು ರೆಡಿ ಇರಲಿಲ್ಲ. ಒಂದು ದಿನ ನಮ್ಮಿಬ್ಬರ ನಡುವೆ ನಡೆದ ಜಗಳದಲ್ಲಿ ನಾನು ಈ ಮನೆ ಬಿಟ್ಟು ಹೋಗುವುದಾಗಿ ಅವರಿಗೆ ತಿಳಿಸಿದೆ. ಮರುದಿನ ಬೆಳಿಗ್ಗೆ ನಾನು ಎದ್ದು ಅಡುಗೆ ಕೆಲಸ ಮಾಡಲು ಬಂದಾಗ ನನ್ನ ಗಂಡ ಸೂಟ್ಕೇಸ್ ಹಿಡಿದು ಮನೆ ಬಿಟ್ಟು ಹೋಗಲು ರೆಡಿಯಾಗಿದ್ದರು. ನಾನು ಅವರನ್ನು ಕೇಳಿದಾಗ ಅವರು ಹೇಳಿದರು. ಆಗ ನನ್ನ ಗಂಡ ಹೇಳಿದರು, ಈ ಮನೆ ಆಸ್ತಿ ಯಾವುದೂ ನನ್ನದಲ್ಲ, ಈ ಮಕ್ಕಳ ತಾಯಿಯದು. ಅವಳು ಯಾವಾಗಲೂ ಸತ್ತು ಹೋಗಿದ್ದಾಳೆ. ಸತ್ತು ಹೋಗುವ ಮೊದಲು ಆ ಆಸ್ತಿಗಳನ್ನೆಲ್ಲ ಆ ಮಕ್ಕಳ ಹೆಸರಿನಲ್ಲಿ ಮಾಡಿ ಹೋಗಿದ್ದಾಳೆ. ಆದ್ದರಿಂದ ಇದರಲ್ಲಿ ನನಗೆ ನಯ ಪೈಸೆ ಸಿಗುವುದಿಲ್ಲ. ನಾನಿನ್ನು ಹೊರಟು ಹೋಗುತ್ತೇನೆ ಅಂದರು. ನಾನವರ ಕೈಕಾಲು ಹಿಡಿದು ಕೇಳಿದೆ, ದಯವಿಟ್ಟು ಈ ಮನೆ ಬಿಟ್ಟು ಹೋಗಬೇಡಿ, ಬೇಕಾದರೆ ನಾನೇ ಹೋಗ್ತೇನೆ ಅಂದಾಗ, ಅಯ್ಯೋ ದೇವ್ರೆ, ನಾನು ಈ ಮಕ್ಕಳನ್ನು ಸಾಕುವುದಿಲ್ಲ, ನನಗೆ ಬೇಕಾಗಿಲ್ಲ, ನೀನು ಯಾವುದಾದ್ರೂ ಆಶ್ರಮಕ್ಕೆ ಆ ಮಕ್ಕಳನ್ನು ಕೊಂಡೋಗಿ ಹಾಕು.
ಅಂತ ಹೇಳಿದರು. ಇದನ್ನು ಕೇಳಿ ನನಗೆ ಏನು ಮಾಡಬೇಕಂತ ಗೊತ್ತಾಗಲಿಲ್ಲ. ಅವರು ಹೋದ ನಂತರ ನಮ್ಮ ಕಾರಿನ ಡ್ರೈವರ್ ಬಂದು ನನ್ನನ್ನು ಸಮಾಧಾನಪಡಿಸಿದ. ನಮ್ಮ ಈ ಮಕ್ಕಳ ಹೆಸರಿನಲ್ಲಿ ತುಂಬ ಬಾಡಿಗೆ ಮನೆಗಳನ್ನು ಅವರ ಅಮ್ಮ ಬರೆದಿಟ್ಟು ಹೋಗಿದ್ದಾರೆ. ಆದ್ದರಿಂದ ನಮಗೆ ತಿಂಗಳು ತಿಂಗಳು ಬಾಡಿಗೆ ಚೆನ್ನಾಗಿ ಬರುತ್ತದೆ. ಇದರಿಂದ ನಮ್ಮ ಮನೆಯ ಖರ್ಚು ಕೂಡ ಚೆನ್ನಾಗಿ ನಡೆಯುತ್ತದೆ. ನಾನೇ ಈ ವಿಷಯವನ್ನು ನನ್ನ ತವರು ಮನೆಗೆ ತಿಳಿಸಲಿಲ್ಲ, ಏಕೆಂದರೆ ತಿಳಿಸಬೇಕು ಅಂತಲೂ ಅನಿಸಿರಲಿಲ್ಲ. ಕೊನೆಗೆ ನನ್ನ ಪ್ರತಿಯೊಂದು ಕೆಲಸದಲ್ಲೂ ಡ್ರೈವರ್ ನನಗೆ ಸಹಾಯ ಮಾಡಲು ರೆಡಿಯಾಗಿದ್ದ. ಆದ್ದರಿಂದ ಮಕ್ಕಳನ್ನು ಶಾಲೆಗೆ ಕರೆದುಕೊಂಡು ಹೋಗುವುದು, ಬರುವುದು ಎಲ್ಲ ಕೆಲಸವನ್ನು ಅವನೇ ಮಾಡುತ್ತಿದ್ದ. ಅವನಿಗೆ ಮನೆಯಲ್ಲಿ ಬಡತನವಿರುವುದರಿಂದ ಅವನಿಗೆ ಕೂಡ ಮದುವೆಯಾಗಿರಲಿಲ್ಲ. ಅವನಿಗೆ ಇದ್ದದ್ದು ಒಂದೇ ತಾಯಿ. ಅವರನ್ನು ತುಂಬ ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದ. ನಾನು ಮಕ್ಕಳನ್ನು ತುಂಬ ಚೆನ್ನಾಗಿ ನೋಡಬೇಕು ಅಂತ ನಿರ್ಧಾರ ಮಾಡಿಬಿಟ್ಟೆ. ಅದಕ್ಕೆ ನನ್ನ ಡ್ರೈವರ್ ಸಹಾಯ ಮಾಡುತ್ತೇನೆ ಅಂತ ಭರವಸೆ ಕೊಟ್ಟ. ಊರಿನ ಜನರೆಲ್ಲ ನನ್ನ ಬಗ್ಗೆ ಮತ್ತು ಡ್ರೈವರ್ ಬಗ್ಗೆ ಕೆಟ್ಟದಾಗಿ ಹೇಳೋಕ್ಕೆ ಶುರು ಮಾಡಿದರು. ಆದ್ದರಿಂದ ನಾನು ಡ್ರೈವರನ್ನು ಮದುವೆ ಆಗಬೇಕು ಅಂತ ನಿರ್ಧಾರ ಮಾಡಿಬಿಟ್ಟೆ. ಒಂದು ದಿನ ನಾನು ಈ ವಿಷಯವನ್ನು ಡ್ರೈವರ್ ಬಳಿ ಹೇಳಿದಾಗ ಅವನು ಅವನ ತಾಯಿಯ ಒಪ್ಪಿಗೆ ಪಡೆದು ನಂತರ ನಮ್ಮಿಬ್ಬರ ಮದುವೆ ನೆರವೇರಿತು. ನಮ್ಮ ಮನೆಯಲ್ಲಿ ಕರೆಸಿಕೊಂಡು ನಾನು ಇರಿಸಿಬಿಟ್ಟೆ. ಅವರನ್ನು ತುಂಬ ಚೆನ್ನಾಗಿದ್ದರು. ಮಕ್ಕಳನ್ನು ತನ್ನ ಸ್ವಂತ ಮಕ್ಕಳಂತೆ ಪ್ರೀತಿಯಿಂದ ನೋಡಿಕೊಳ್ಳುತ್ತಿದ್ದರು. ನಾನು ನನ್ನ ಮಕ್ಕಳಿಗೆ ನಿಮ್ಮ ತಂದೆ ತೀರಿ ಹೋಗಿದ್ದಾರೆ, ಆದ್ದರಿಂದ ಇವರೇ ನಿಮ್ಮ ತಂದೆ, ಇವರನ್ನು ನೀವು ಡ್ಯಾಡಿ ಅಂತ ಕರಿಬೇಕು ಅಂತ ಹೇಳಿಕೊಟ್ಟೆ. ಈ ರೀತಿ ನಾನು ಮಮ್ಮಿ ಮತ್ತು ಅವರು ಡ್ಯಾಡಿಯಾಗಿ ನಮ್ಮ ಮಕ್ಕಳನ್ನು ಸಾಕಲು ಶುರು ಮಾಡಿದೆವು. ನಮ್ಮ ಮಕ್ಕಳು ಬೆಳೆದು ದೊಡ್ಡವರಾದರು. ನನಗೀಗ ತುಂಬ ಖುಷಿ. ಮನೆಯಲ್ಲಿ ಎಲ್ಲವೂ ಖುಷಿಯಾಗಿ ನಡೆಯುತ್ತಿತ್ತು. ನನ್ನದೇ ಅಂತ ಈಗ ಒಂದು ಸ್ವಂತ ಮಗು ಕೂಡ ಆಗಿದೆ. ಆದರೆ ನಾನು ಯಾರ ಮೇಲೂ ಭೇದ ಭಾವ ಮಾಡುತ್ತಿಲ್ಲ. ಮೂವರನ್ನು ನನ್ನ ಸ್ವಂತ ಹೊಟ್ಟೆಯಲ್ಲಿ ಹುಟ್ಟಿದ ಮಕ್ಕಳಂತೆ ಸಾಕುತ್ತಿದ್ದೇನೆ. ಈ ಸಂತೋಷದ ಸಮಯದಲ್ಲಿ ಒಂದು ಕಾರ್ಮೋಡ ಬಂದು ನೆಲೆಸಿತು. ಬೆಳಗಿನ ಹೊತ್ತಿನಲ್ಲಿ ಯಾರೋ ಬಾಗಿಲನ್ನು ಜೋರಾಗಿ ಬಡಿಯುತ್ತಿದ್ದರು. ನಾನು ನಿದ್ದೆಯಿಂದ ಎದ್ದು ಹೋಗಿ ಬಾಗಿಲನ್ನು ತೆರೆದು ನೋಡಿದರೆ ಒಬ್ಬ ಗಂಡಸು ನಿಂತಿದ್ದ. ಅವನು ನನ್ನ ಬಳಿ ಬಂದು ನನ್ನ ಗುರುತು ಸಿಗ್ಲಿಲ್ವೇ ಅಂದ. ನನಗೆ ಅವನ ಗುರುತು ಸಿಗಲಿಲ್ಲ. ನಾನು ಕೂಡಲೇ ಕೇಳಿದೆ, ಯಾರು ನೀನು? ನನಗೆ ನಿನ್ನ ಗುರುತು ಸಿಗಲಿಲ್ಲ, ಬೇಗ ಇಲ್ಲಿಂದ ಹೊರಟು ಹೋಗು ಅಂತ ನಾನು ಅವನನ್ನು ಬೈಯಲು ಶುರು ಮಾಡಿದೆ. ಆಗ ನನ್ನ ಮಗ ಮತ್ತು ದೊಡ್ಡ ಮಗಳು ಎದ್ದಳು. ಅವರಿಗೆ ಬೇಗನೆ ಕಾಲೇಜ್ಗೆ ಹೋಗ್ಲಿಕ್ಕೆ ಇರುವುದರಿಂದ ಅವರು ಬೇಗನೆ ಎದ್ದು ಕೈಕಾಲು ಮುಖ ತೊಳೆಯುತ್ತಿದ್ದರು. ನಾನು ಮಾತನಾಡುವ ಶಬ್ದ ಕೇಳಿ ಅವರು ನನ್ನ ಬಳಿ ಬಂದು ಏನಾಯಿತು ಮಮ್ಮಿ ಅಂತ ನನ್ನ ಹತ್ರ ಕೇಳಿದರು. ಆಗ ಗಂಡಸು ನನ್ನ ಮಕ್ಕಳನ್ನು ನೋಡಿ, ಅಯ್ಯೋ ದೇವ್ರೇ, ನನ್ನ ಮಕ್ಕಳೇ, ಬೇಗ ನನ್ನ ಬಳಿ ಬನ್ನಿ, ನಾವು ಬೇರೆ ಹೋಗೋಣ ಅಂತ ಕರೆದನು. ನಾನು ಕೂಡಲೇ ಹೆದರಿ, ಯಾರು ನೀನು, ಯಾಕೋ ಮಕ್ಕಳೊಟ್ಟಿಗೆ ಮಾತನಾಡ್ತಿದ್ದೆ, ಹೊರಗೆ ಹೋಗು, ಇಲ್ಲ ಅಂದರೆ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ ಅಂದಾಗ ನನ್ನ ಮಕ್ಕಳನ್ನು ನಾನು ಕರೆದುಕೊಂಡು ಹೋಗ್ತೇನೆ, ನಾನು ಅವರ ಡ್ಯಾಡಿ ಅಂತ ಹೇಳಿದಾಗ ನಾನು ಅವರನ್ನು ಸರಿಯಾಗಿ ನೋಡಿದೆ. ಹೌದು, ಅವನು ನನ್ನ ಮೊದಲ ಗಂಡ. ಅವನು ಈ ರೀತಿ ಮಾತನಾಡ್ತಿರುವಾಗ ನನ್ನ ಗಂಡ ಒಳಗಿನಿಂದ ಹೊರಗೆ ಬಂದರು. ಆಗ ನನ್ನ ಗಂಡ ನನ್ನ ಈಗಿನ ಗಂಡನ ನೋಡಿ, ಹೋ, ನೀನು ಇವನನ್ನು ಇಟ್ಕೊಂಡಿದ್ಯಾ ಅಂತ ಹೇಳಿ ನಗೋಕೆ ಶುರು ಮಾಡಿದರು. ಆಗ ನನ್ನ ಮಗ ಮತ್ತು ಮಗಳು ಯಾವುದೋ ಒಂದು ಅರ್ಥವಾಗದೆ ನನ್ನ ಹತ್ರ ಕೇಳಿದರು, ಏನಮ್ಮ ಇದೆಲ್ಲ, ಏನಾಗ್ತಾ ಇದೆ, ಯಾರಿವರು, ನಮ್ಮನ್ನು ಅವರ ಮಕ್ಕಳು ಅಂತ ಹೇಳ್ತಾ ಇದ್ದಾರೆ. ಆಗ ಆ ವ್ಯಕ್ತಿ, ಹೌದಪ್ಪ, ನೀವಿಬ್ಬರು ನನ್ನ ಮಕ್ಕಳು, ನಾನು ನಿಮ್ಮ ಡ್ಯಾಡಿ ಅಂದಾಗ ನನ್ನ ಮಗ ಹೇಳಿದ, ಅಮ್ಮ ಹಾಗಾದರೆ ನೀವು ನಮ್ಮ ಹತ್ರ ಸುಳ್ಳು ಹೇಳಿದ್ರಾ, ನಮ್ಮ ಡ್ಯಾಡಿ ಸತ್ತು ಹೋಗಿದ್ದಾರೆ ಅಂತ? ಆಗ ನನ್ನ ಮೊದಲ ಗಂಡ ಹೇಳಿದ, ಹೌದಪ್ಪ, ಇವಳು ಎಲ್ಲ ಸುಳ್ಳು ಹೇಳ್ತಾಳೆ, ಇವಳಿ ಆಸ್ತಿಗೋಸ್ಕರ ನಿಮ್ಮನ್ನು ಅವಳ ಹತ್ತಿರ ಇಟ್ಟುಕೊಂಡಿದ್ದಾಳೆ ಅಂದಾಗ ನನಗೆ ಅಳು ತಡೆಯೋಕ್ಕೆ ಆಗಲಿಲ್ಲ. ಆ ಆಸ್ತಿಯೆಲ್ಲ ನಿಮ್ಮದು, ಬನ್ನಿ ನಾವೆಲ್ಲ ಒಟ್ಟಿಗೆ ಸೇರಿ ಇವಳನ್ನು ಮತ್ತು ಇವಳ ಹೊಸ ಗಂಡನನ್ನು ಈ ಮನೆಯಿಂದ ಹೊರಗೆ ಹಾಕೋಣ, ಆಮೇಲೆ ನಾವಿಲ್ಲಿ ಹಾಯಾಗಿರೋಣ ಅಂದಾಗ ನಾನು ನಡೆದ ವಿಷಯವನ್ನು ಮಕ್ಕಳಿಗೆ ಹೇಳಿದೆ. ನಿಮ್ಮನ್ನು ಆಶ್ರಮಕ್ಕೆ ಸೇರಿಸಲು ಹೇಳಿ ಈ ವ್ಯಕ್ತಿ ಒಂದು ಹುಡುಗಿಯ ಜೊತೆ ಮನೆ ಬಿಟ್ಟು ಹೊರಟು ಹೋಗಿದ್ದಾನೆ. ನಿಮ್ಮನ್ನು ಚಿಕ್ಕಂದಿನಿಂದಲೂ ಇಲ್ಲಿಯವರೆಗೆ ನಾನೇ ಸಾಕಿದ್ದೇನೆ. ನಮಗೆ ನಿಮ್ಮ ಯಾವ ಆಸ್ತಿಯೂ ಬೇಡ, ನೀವು ಸಂತೋಷವಾಗಿರಿ, ನಾನು ಇಲ್ಲಿಂದ ಹೊರಟು ಹೋಗ್ತೇನೆ ಅಂತ ಅಲ್ಲಿಂದ ಹೋಗಲು ಯೋಚಿಸಿದೆ. ಆಗ ನನ್ನ ಮಗ ಮತ್ತು ಮಗಳು ಏನೋ ಒಂದು ಮಾತನಾಡಿ ನನ್ನ ಬಳಿ ಬಂದು, ಅಮ್ಮ ನೀವು ಎಲ್ಲಿ ಹೋಗುವುದು ಬೇಡ, ನಮಗೆಲ್ಲ ಚೆನ್ನಾಗಿ ಗೊತ್ತಿದೆ, ಇಷ್ಟರವರೆಗೆ ನೀವೇ ನನ್ನನ್ನು ಸಾಕಿ ಸಲಹಿದ್ದೀರಿ, ನೀವು ನಿಜವಾಗಲೂ ನಮ್ಮ ಅಮ್ಮನೇ, ಇವನು ನಮ್ಮ ತಂದೆಯಾದರೂ ನಮಗೆ ಬೇಡ, ನಾವು ಚಿಕ್ಕಂದಿರುವಾಗ ನಮ್ಮನ್ನು ಕಷ್ಟಪಟ್ಟು ಸಾಕಬೇಕಾಗುತ್ತದೆ ಅಂತ ಹೇಳಿ ನಮ್ಮನ್ನು ಬಿಟ್ಟು ಹೋಗಿ ಈಗ ನಾವು ದೊಡ್ಡವರಾದ ಮೇಲೆ ನಮ್ಮಿಂದ ಏನಾದರೂ ಲಾಭ ಇದೆ ಅಂತ ಈ ವ್ಯಕ್ತಿ ಇಲ್ಲಿಗೆ ಬಂದಿದ್ದಾನೆ, ನಮಗೆ ಇವನು ಬೇಡವೇ ಬೇಡ. ನಂತರ ನನ್ನ ಮಗ ಹೇಳಿದ, ಇವನು ಇಲ್ಲಿಂದ ಬೇಗ ಹೋದರೆ ಸರಿ, ಇಲ್ಲದೆ ನಾನು ಪೊಲೀಸ್ ಕಂಪ್ಲೇಂಟ್ ಕೊಡಬೇಕಾಗ್ತದೆ ಅಂತ ಹೇಳಿದಾಗ ಆ ವ್ಯಕ್ತಿ ಅಲ್ಲಿಂದ ಓಡಿ ಹೋಗಲಾರಂಭಿಸಿದ. ನಂತರ ನನ್ನ ಎರಡನೇ ಗಂಡ ಅವನನ್ನು ಸಮಾಧಾನಪಡಿಸಿದ. ನಾನು ಕೂಡ ಅವನನ್ನು ಅಪ್ಪಿ ಸಮಾಧಾನಪಡಿಸಿದೆ. ಈಗ ಆ ವ್ಯಕ್ತಿ ದಿನಾಲೂ ತನ್ನ ಮಕ್ಕಳನ್ನು ದೂರದಲ್ಲಿ ನಿಂತುಕೊಂಡು ನೋಡ್ತಿರ್ತಾನೆ, ಯಾವಾಗಲಾದರೂ ಮನಸ್ಸು ಬದಲಾಯಿಸಿ ಒಳಗೆ ಕರೆದುಕೊಂಡು ಬರ್ಬೋದು ಅಂತ. ಇಂಥ ಸ್ವಾರ್ಥಿ ವ್ಯಕ್ತಿಗಳು ಈ ಪ್ರಪಂಚದಲ್ಲಿ ತುಂಬ ಜನರಿರ್ತಾರೆ. ತಮ್ಮ ಕರ್ತವ್ಯವನ್ನು ಸರಿಯಾಗಿ ಮಾಡುವುದಿಲ್ಲ, ಆದರೆ ತಮಗೆ ವಯಸ್ಸಾದಾಗ ಪುನಃ ಮನೆಯನ್ನು ಹುಡುಕಿಕೊಂಡು ಬರ್ತಾರೆ. ಧನ್ಯವಾದಗಳು ಸ್ನೇಹಿತರೆ, ನನ್ನ ಕತೆ ಕೇಳಿದ್ದಕ್ಕಾಗಿ.